ತುಂಬ ಬೇಜಾರಾಗ್ತಿತ್ತು ಅಂತ ನಾನು ನನ್ನ ಫ್ರೆಂಡ್ ಹೊರಗೆ ಹೊರಟ್ವಿ. ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನನಗೆ ಸಡನ್ನಾಗಿ ಹಾವು ಕಾಣಿಸ್ಬೇಕಾ, ಹಾವು ಕಾಣಿಸ್ಬಿಡ್ತು. ನೋಡಿ ಗೈಸ್, ನನಗೆ ನನ್ನ ನನ್ನ ಫ್ರೆಂಡ್ ಯಾವಾಗಲೂ ಹೋಗ್ತಾ ಇರ್ಬೇಕಾದ್ರೆ ಆ ಕಡೆ ಎಲ್ಲ ಹಾವು ಕಾಣಿಸುತ್ತಂತೆ, ಬಟ್ ನಮಗೆ ಯಾವತ್ತೂ ಕಾಣಿಸಿಲ್ಲ. ಅವಳಿಗೆ ಯಾವಾಗಲೂ ಕಾಣಿಸ್ತಿರತ್ತಂತೆ. ಹಾಗೆ ನನಗೆ ಅಲ್ಲಿ ತೋರಿಸಿದಾಳೆ, ಅಲ್ಲಿ ಹಾವಿದೆ ನೋಡು ಅಂತ.
ಹಾವಾ?
ಕೆಳಗೆ ನೀವು ಹೋಗಿರ್ತೀರಿ, ಕೂತಿರ್ತೀರಾ ಇಲ್ಲವಾ?
ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ಹಾವಿತ್ತು ನಿಜವಾಗ್ಲೂ, ಬಟ್ ನನಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ಲಿಲ್ಲ.
ಹೌದು, ಕೂತಿರ್ತೀವಿ, ಬಟ್ ಹಾವು ನೋಡಿಲ್ಲ ನಾನು.
ಏನೋ ಗ್ಯಾರೆ ಗುಡ್ಡ ಹಾವು ಅಂತಾರಲ್ಲ ಅದು.
ಅಲ್ಲಿ ಕೂತ್ಕೊಂಡು ಸಣ್ಣ
ಬಿಡ್ಬೇಕಲ್ಲ ಪ್ರಿಯರು.
ಸೈಕಲ್ ಹೊಡೆಯೋಕೆ ಆಟ ಆಡೋಕೆ ಎಷ್ಟು ಚೆನ್ನಾಗಿದೆ ಅಲ್ಲ, ಸೇಫ್ಟಿ ಇದೆ.
ಅದೇ
ಇಲ್ಲಿಲ್ಲ.
ಅದೇ ನಮಗೂ ಹಿಂಗೆ ಒಳಗೆ ಬಿಟ್ಟಿದ್ದೀರಿ ಚೆನ್ನಾಗಿರೋದಲ್ಲ.
ನಾವು ಈ ಥರ ದೊಡ್ಡ ದೊಡ್ಡ ಮನೆ ಕಟ್ಕೊಬಿಡ್ಬೇಕು, ಹಿಂಗೆ ದೊಡ್ಡ.
ಹಾವಾ? ಏನೇ ಇಲ್ಲೇ?
ಹಾಂ ಕಣೆ, I told you ನಾನು ಬಂದಾಗೆಲ್ಲ ಹಾವು ನೋಡ್ತೀನಿ ಅಂತ. ಕಾಣಿಸ್ತಾ?
ಹ್ಞೂ,
ಅವೇನೂ ಮಾಡಲ್ಲ,
ಅಲ್ಲೇ ಇದೆ ಕಣೆ.
ಏನೇನೂ ಮಾಡಲ್ಲ.
ಭಯ ಆಗುತ್ತೆ.
ಬಾ, ಕೆಟ್ಟ ಆನಿಮಲ್. ನಾವು ಅದಕ್ಕೆ ತೊಂದರೆ ಕೊಟ್ಟಿಲ್ಲ ಅಂದರೆ
ಅದು ಯಾಕೆ ನಿನಗೆ ಮಾತ್ರ ಕಾಣ್ತವೆ?
ನನಗೆ ಗೊತ್ತಿಲ್ಲ,
ನಂಗೆ ಒಂದ್ಸಲನೂ ಕಾಣಿಸಿಲ್ಲ ಹಿಂಗೆ. ಇವತ್ತು ನಿನ್ನ ಜೊತೆಗೆ ಬಂದೆ ಕಾಣಿಸಿರೋದಿಲ್ಲಿ.
ನನಗೆ ಗೊತ್ತಿಲ್ಲ, ನಂಗೆ ಕಾಣುತ್ತೆ ಹಾವೆಲ್ಲ, ನಂಗಿಷ್ಟ.
ಕ್ಲಿಯರ್ ನೋಡಲಿಲ್ಲ ನಾನು, ಬಟ್ ಮೂವ್ ಆಗ್ತಿರೋದು ನೋಡಿದೆ ಅಷ್ಟೇ.
ನಾನು ಹೆಡ್ ಅಷ್ಟೇ ನೋಡಿದ್ದು, ಬೇರೆ ಏನೂ ನೋಡಿಲ್ಲ. ಅದೊಂದು ಅನಿಮಲ್ ಅಷ್ಟೇ.
ನೀ ಹೇಳ್ತೇವ ಆ್ಯನಿಮಲ್ ಅಂತ, ಬಟ್ ನಾನು ನಂದನ್ ಹೋಗ್ಬೇಕಾದ್ರೆ ಹಾಗೆ ಗೊತ್ತಾ, ನಾನು ನಂದನ್ ಹೋಗ್ಬೇಕಾದ್ರೆ ಹಾಗೆ ಪಿಕ್ಚರ್ ಬಿಟ್ಟಿತ್ತು ನನಗೆ.
ನಾವು ತೊಂದರೆ ಮಾಡಿದರೆ ಅದು ನಮ್ಮ ಆ ಇಲ್ಲೆಲ್ಲ ಕುತ್ಕೊಂಡು ಫೋಟೋ ಶೂಟ್ ಮಾಡ್ಕೊಂಡಿದ್ದೀನಿ ನಾನು.
ಹ್ಞೂ, ಇದು ಹೂವು ಬಿಡುತ್ತೆ, ಡಬಲ್ ಕಲರ್ ಸಕ್ಕತ್ತಾಗಿರುತ್ತೆ ಅಲ್ಲ.
ಹ್ಞೂ, ಅದು ಅನಿಮಲ್ ಅಷ್ಟೇ ಕಣೆ, ನಾವು ಅದಕ್ಕೆ ತೊಂದರೆ ಮಾಡಿದರೆ ಅದು ನಮಗೆ ತೊಂದರೆ ಮಾಡುತ್ತೆ.
ನನಗೆ ಇನ್ನೊಂದೇನು ಗೊತ್ತಾ, ಕೋಣನಕುಂಟೆಯಲ್ಲಿ ಡಕ್ಸ್ ಇದೆ ಗೊತ್ತಾ, ಅದು ಸಖತ್ ಇಷ್ಟ ನನಗೆ.
ಹಾಂ, ನಾಳೆ ಹೋಗೋಣ ಸುಮ್ಮನೆ.
ಹೋಗೋಣ ಸುಮ್ಮನೆ ಹಂಗೆ ಎಲ್ಲ ಕಡೆ ಓಡಾಡ್ಕೊಬರೋಣ.
ಬಾ ಅಲ್ಲಿ ಕುತ್ಕೊಳ್ಳೋಣ.
ಇದು ಗೆಸ್ಟ್ ಹೌಸು. ಪೇರೆಂಟ್ಸ್ ಯಾರಾದರೂ ಬಂದರೆ ಇಲ್ಲಿ ಪೇರೆಂಟ್ಸ್ನ ಸ್ಟೇ ಮಾಡಿಸ್ಬೋದು. ಇಲ್ಲೇ ಒಂದು ಸ್ಪೇ ಇಲ್ಲೇ ಎಷ್ಟು ಸಖತ್ತಾಗಿರೋ ಪ್ಲೇಸಸ್ ಇದ್ದಾವೆ ನೋಡೋದಕ್ಕೆ.
ನಾನು
ಅಲ್ಲೇ ಟೈಮ್ ಪಾಸ್ ಮಾಡ್ತಾಯಿದ್ವಿ ನಾವು ತುಂಬ.
ಅದ್ರ ಪಾಡಿಗೆ ಅದು ಹೋಯ್ತು. ಅವರೆಲ್ಲ ಏ ಏ ಏ ಏ ಅಂತ.
ಇನ್ನೊಂದು ಇಲ್ಲಿ ಇದು ದಾಸವಾಳದ ಹೂವು ಇದೆ ಕಣೆ, ಸಕ್ಕತ್ತಾಗಿದೆ ಗೊತ್ತಾ?
ಇದು ಇದು ತಗೊಂಡು ಹೋಗ್ಬೇಕಂದ್ರೆ ಮನೆಗೆ ಹೋಗಿ ನಡ್ಬೇಕು.
ಹೌದು, ನಾನು ತಗೋಬೇಕಂತ ತಗೊಂಡೋಗ್ಬೇಕಂತಿದ್ದೀನಿ.
ನೆನ್ಪು ಮಾಡು, ತಗೊಂಡೋಗಿ.
ಹ್ಞೂ
ಈ ಥರದ್ದು
ಇದು ಹೆಂಗೆ ತಗೊಂಡು ಹೋಗೋಕ್ಕಾಗತ್ತೆ ಇದು?
ಯಾವುದು ಚಿಕ್ಕ ಚಿಕ್ಕದು ಇರುತ್ತಲ್ಲ ಕೆಳಗೆ ಬುಡ, ತಗೊಂಡು ಹೋಗ್ಬೋದು.
ಹಾಂ,
ಇದಿದೆ ಸ್ವಲ್ಪ ಸ್ವಲ್ಪ.
ಎಷ್ಟು ಡಿಸೈನ್ ಡಿಸೈನ್ ಹಾಕಿ ಅಯ್ಯೋಪ್ಪ.
ಹ್ಞೂ, ಇದು ನಮ್ಮ ಮನೆಯೆಲ್ಲ ಕಟ್ಟಿದ್ರೆ ನಡಕ್ಕೆ ಬರುತ್ತೆ. ನಾನು ನಮ್ಮ ಅಮ್ಮನ ಕರ್ಕೊಂಡು ಬರ್ತೀನಿ.
ಹೌದು, ಎಲ್ಲ ಇದೆ ಸಸಿ ಇಲ್ಲಿ, ಕೀಳಕ್ಕೆ ಬಿಡಲ್ಲ ಬೈತ್ರಪ್ಪ.
ಇದೆ
ಇವಾಗ ನಾವು ನೋಡೋಂಥ ವ್ಯೂ ಮಾತ್ರ ಸಖತ್ತಾಗಿರುತ್ತೆ.
ಎಲ್ಲಿ
ಇಲ್ಲಿ ತುಂಬ ಹೊತ್ತು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ ನಾವಲ್ಲಿ. ತುಂಬ ಬೇಜಾರಾದಾಗ, ಅಪ್ಪ ಅಮ್ಮ ನೆನಪಾದಾಗ ಬಂದು ಇಲ್ಲಿ ಕುತ್ಕೊಂಡ್ಬಿಡ್ತಾಯಿದ್ವಿ ಸುಮ್ಮನೆ.
ಇಲ್ಲಂತೂ ಫೋಟೋಸ್ ತುಂಬ ಚೆನ್ನಾಗಿ.
ಚೆನ್ನಾಗಿತ್ತು ಇಲ್ಲಿ ಕುತ್ಕೊಂಡು ನೋಡೋದಕ್ಕೆ.
ಹ್ಞೂ,
ನಾನು ಇಲ್ಲೇ ಚೆನ್ನಾಗಿ.
ಎಷ್ಟು ಚೆನ್ನಾಗಿದೆ ನೀವೇ ನೋಡಿ
ಅದೇನು ಯಾವಾಗಲೂ ನಿನಗಂತಲೇ ಕಾಣಿಸುತ್ತಾ?
ನಮಗೆ ನಾನು ಬರೋದೇ ಅವ್ನು ನೋಡೋಕ್ಕೋಸ್ಕರ ಮಾತಾಡ್ತಾ.
ನನಗೆ ಇಲ್ಲಿ ವಿಚಿತ್ರ ಪ್ರಾಣಿ ಕಾಣಿಸುತ್ತೆ ಕಣ.
ಏನು ಪ್ರಾಣಿ?
ಅದೇನು ಕತ್ತೆನೂ ಅಲ್ಲ ಕುದುರೆನೂ ಅಲ್ಲ ನನಗೆ.
ಕತ್ತೆನೂ ಅಲ್ಲ ಕುದುರೆನೂ ಅಲ್ವಾ?
ಹ್ಞೂ, ಅಲ್ಲಿ ಕೆಳಗೆ ಓಡಾಡ್ತಿರುತ್ತೆ ಯಾವಾಗಲೂ ಒಂದು.
ಎಲ್ಲಿತ್ತು?
ಹ್ಞೂ,
ಯಾವಾಗ?
ಇಲ್ಲಿ ಓಡಾಡುತ್ತೆ ಕಣೆ ಯಾವಾಗಲೂ ಒಂದು. ಮತ್ತು ಹಂದಿಗಳು, ಹಂದಿ ನಾನು ನೋಡೇ ಇರಲಿಲ್ಲ. ಮೊನ್ನೆ ಅಶ್ವಿನ್ ಕರ್ಕೊಬಂದಿದ್ನಾ, ಇಲ್ಲಿ ಕಾಡು ಹಂದಿ ನೋಡೇ ಇರಲಿಲ್ಲ ನಾನು.
ಹಾಂ, ಅಯ್ಯೋ ಅಷ್ಟು ಓಡಾಡುತ್ತಲ್ಲ ಇಲ್ಲ.
ಅದೇ ಮೊನ್ನೆ ನೋಡಿದ್ದು.
ಅದು ಯಾವ ಥರ ಪ್ರಾಣಿ ನನ್ಗೆ ಒಂದ್ಸಲ ಕಂಡಿಲ್ಲ. ಕತ್ತೆನೂ ಅಲ್ಲ, ಜಿಂಕೆ ಬರುತ್ತೆ ಅದು ಗೊತ್ತು.
ಹಾಂ, ಜಿಂಕೆ ನೋಡಿದ್ದೀನಿ.
ಅಲ್ಲಿ ಬರುತ್ತೆ, ಇವಾಗ ಸ್ವಲ್ಪ ದಿನದಿಂದ ಬಂದಿಲ್ಲ.
ಇಲ್ಲೆಲ್ಲ ಕುತ್ಕೊಳ್ಳೋ ಅಷ್ಟು ಧೈರ್ಯ ಮಾಡಿರಲಿಲ್ಲ ಕಣೆ ನಾವು ಯಾವತ್ತು.
ಕುತ್ಕೋ.
ಈಗ ನಿನಗೋಸ್ಕರ ಕೊಡ್ತಿದ್ದೀನಿ.
ಹ್ಞೂ, ಹಂಗೆ ಹಂಗಾಗಬಾರ್ದು, ಈಗ ಹಾಕಬೇಕು.
ಮತ್ತೆ
ಹಾಕು ಹಾಕು ಹಾಕ. ಇರೋದೊಂದು ಲೈಫ್.
ಅಚ್ಚ ಅಚ್ಚ, ಇದೊಂದು ಇದೊಂದು ನಿದ್ದು.
ಓಡ್ಸೆ.
ಅಚ್ಚ ಅಚ್ಚ
ಸುಮ್ಮನೆ ಇದೆ, ನಾನೇ ಕರೆಕ್ಟಾಗಿ ಹೇಳ್ತಾ ತಾನೆ.
ಅಲ್ಲ ರೇಷ್ಮಾ, ಅಚ್ಚ
ಹಚ್ಚ ಹಚ್ಚ ಅಲ್ಲ, ಹಚ್ಚ ಹಚ್ಚ. ಇಲ್ಲೇ ಸಿಂಚುಗೆ ತೋರಿಸಿದೆ ಹಾವು, ಎರಡು ಹಾವು ತೋರಿಸಿದೆ ಇಲ್ಲೇ.
ಇಲ್ಲೂ
ಆ ಥರದ್ದೇ ಅದು ಕೆರೆ ಬುಡ್ಡ ಹಾವು, ಬ್ರೌನ್ ಇತ್ತು, ಗೋಧಿ ಬಣ್ಣ ಇತ್ತು.
ನೀನಮ್ಮ ನಿಂಗೆ ಅಷ್ಟೇ ಕಾಣಿಸಿದ್ದು. ಇವತ್ತು ನಿನ್ನಿಂದ ನೋಡಿದ್ ನೋಡು ನಾನಲ್ಲಿ.
ಯೂನಿವರ್ಸಿಟಿಲಿ ಒಂದಿನೂ ಹಾವು ನೋಡಿರ್ಲಿಲ್ವಾ?
ಅಂದರೆ ಇದು ಮೂರನೇದು.
ಅನ್ನಿಸ್ತು. ಅದಕ್ಕೆ ನಾವು ಮತ್ತೆ ರಿಟರ್ನ್ ವಾಪಸ್ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಪ್ಲೇಸ್ ನೋಡೋದಕ್ಕೆ. ನಮ್ಮ ಯೂನಿವರ್ಸಿಟಿಲಿ ಇನ್ನೂ ನೋಡೋದು ತುಂಬ ಇದೆ, ಬಟ್ ನಾವೇ ಜಾಸ್ತಿ ಏನೂ ನೋಡೋದಕ್ಕೆ ಹೋಗಲ್ಲ. ವಾಪಸ್ ಹೊರಟ್ವಿ ಇನ್ನು.
ಫ್ರೆಂಡ್ಸ್, ಇಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಸೂರ್ಯ ಸಖತ್ತಾಗಿ ಕಾಣಿಸುತ್ತೆ. ಆ್ಯಂಡ್ ಸಂಜೆನೂ ಅಷ್ಟೇ ಮಲಗ್ಬೇಕಾದ್ರೆ ಸೂಪರಾಗಿ ಕಾಣಿಸುತ್ತೆ.
ಬಾರೆ
ಈ ಪ್ಲೇಸಿಂದ ಮಾತ್ರ ವ್ಯೂ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ,
ಹಾಂ, ಹೋಗಿದ್ದೀನಿ.
ನಾನು ಹೋಗಿದ್ದೀನಿ, ಬಟ್ ಇವತ್ತು ಹೋಗ್ಬೇಕಂತ ಅನಿಸ್ತಾ ಇದೆ ನನಗೆ.
ನೋಡಿ ನೀವು.
ಡೌನ್ಗೆ ಹೋಗ್ಬೇಕು ಅಂದಿಯಲ್ಲ, ಅದಕ್ಕೆ ಹಾಗೆ ಹೋಗ್ತಾ.
ಒಂದ್ಸಲ ಲುಕ್ಕಕ್ಕೆ ಹೋಗೋಣ.
ಆ್ಯಂಡ್ ಅಲ್ಲಿ ವಿ ಸಿ ಮನೆಯೂ ಸೂಪರ್ ಆಗಿದೆ, ಬಟ್ ಒಳಗೆ ಹೋಗೋದಕ್ಕೆ ಬಿಡೋದಿಲ್ಲ ನಮಗೆ. ಅದಕ್ಕೆ ನನ್ನ ಫ್ರೆಂಡ್ ಹತ್ರ ಹೋಗಿದ್ಯಾ ಅಂತ ಕೇಳ್ತಾ ಇದ್ದೆ ನಾನು.
ಹೋಗಿದ್ದಾ? ಹೋಗಿದ್ಯಾ?
ನೇಚರು ತುಂಬ ಚೆನ್ನಾಗಿದೆ.
ಹ್ಞೂ
ಅಂಕಲ್, ನಾವು ಬರ್ಬೋದಾ?
ಅಲ್ವಾ?
ಏನು ಮಾಡೋದು, ನಾನು ನೋಡ್ಕೊಂಡು ಹಾಗೆ ವಾಪಸ್ ಬಂದ್ಬಿಡ್ತೀನಿ.
ಇಲ್ಲಿ ಚೆನ್ನಾಗಿದೆ ಅಲ್ಲ ರೇಷ್ಮಾ?
ಹ್ಞೂ, ಮೇಲ್ವೇ ಅಲ್ವಾ ವಾಟರ್ ಪ್ಲಾಂಟೇಶನ್ ಇರೋದು?
ಇಲ್ಲ.
ವಾಟರ್ ಪ್ಲಾಂಟ್ ಇರೋದು ಅಲ್ಲೇ ಅಲ್ವಾ? ನೀರು, ಮಳೆ ನೀರು ವಾಟರ್ ಹಾರ್ವೆಸ್ಟ್ ಮಾಡಿ ಇದು ಮಾಡ್ತಾರೆ.
ಹ್ಞೂ
ನೋಡಿದ್ರೆ ಗಾಯ್ಸ್ ಸಕ್ಕತ್ತಾಗಿ ಕಾಣಿಸುತ್ತೆ ಅಲ್ವಾ ಸೂರ್ಯ. ಇನ್ನೂ ಅಲ್ಲಿ ಲೈವಾಗಿ ನೋಡೋಕ್ಕೆ ಸೂಪರಾಗಿ ಕಾಣುತ್ತೆ. ಅಲ್ಲಿ ನೇಚರು ಸಖತ್ತಾಗಿದೆ.
ಹ್ಞೂ
ಎಲ್ಲ ನೋಡಿಕೊಂಡು ವಾಪಸ್ ಹಾಸ್ಟೆಲಿಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಮೆಸ್ ಕ್ಲೋಸ್ ಆದ್ದರಿಂದ ಹೊರಗೆ ಹೊರಟ್ವಿ.
ಏನು ಏನು
ಆ್ಯಂಡ್ ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಯೂನಿವರ್ಸಿಟಿ ಸುತ್ತ ಸಂಪಿಗೆ ಹೂವಿನ ಗಿಡ ಹಾಕಿದ್ದಾರೆ, ಸಖತ್ತಾಗಿ ಸ್ಮೆಲ್ ಬರುತ್ತೆ, ಸೂಪರ್ ಆಗಿರುತ್ತೆ.
ಓ ಹೇಳು ಸುಷ್ಮಾ, ಬರ್ತಿದೆ
ಈ ಫ್ಲವರ್ ನಂಗೆ ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ಗೊತ್ತಾ, ನೀವೇ ನೋಡಿ. ನಾನು ಬರ್ಬೇಕಾದ್ರೆ ಕಿತ್ಕೊಂಬರೋಣ ಅಂದ್ಕೊಂಡೆ, ಬಟ್ ಬೇಡ ಅಂತ ಸುಮ್ಮನೆ ಹಾಗೆ ಬಂದ್ಬಿಟ್ಟೆ
ಹೌದಾ?
ಗೊತ್ತಾ, ನೀವೇ ನೋಡಿ.
ಅದನ್ನ ದುರಂತ ಅಂತಾರೆ ಅದನ್ನ.
ನಾನು ಬರ್ಬೇಕಾದ್ರೆ ಕಿತ್ಕೊಂಬರೋಣ ಅಂದ್ಕೊಂಡೆ, ಬಟ್ ಬೇಡ ಅಂತ ಸುಮ್ಮನೆ ಹಾಗೆ ಬಂದ್ಬಿಟ್ಟೆ.
ಏ ವಾವ್, ಇದು ನೋಡು ರೇಷ್ಮಾ.
ನಂಗೆ ಆ ಫ್ಲವರ್ ನೋಡಿದ್ಮೇಲೆ ತುಂಬ ಇಷ್ಟ ಆಯಿತು, ಬಟ್ ಏನು ಮಾಡಲಿ, ಕಿತ್ಕೊಂಬರೋ ಹಾಗಿರಲಿಲ್ಲ, ಅದಕ್ಕೆ ಹಾಗೆ ಬಂದ್ಬಿಟ್ಟೆ.
ಇಲ್ಲಿ ಇನ್ನೂ ಒಂದಿದೆ ಕಣೆ, ಇವ್ರು ಇಟ್ಟಿರೋದು ಏನು ಅಂತಾನೆ ಗೊತ್ತಾಗ್ತಿಲ್ಲ ಇದು. ವಾವ್ ರೇಷ್ಮಾ, ಇದು ಸಖತ್ತಿದೆ ಗೊತ್ತಾ ಆ್ಯಕ್ಚುಲಿ. ಇಲ್ಲಿ ನೋಡು, ಇದು ವೈಟ್ ಕಲರ್. ಇನ್ನೂ ಅದ್ರಲ್ಲಿ ಇದಿದೆ.
ಇದು ತುಂಗಾ ಹಾಸ್ಟೆಲ್ ಅಂತ ತುಂಬ ಜನ ಕೇಳಿದ್ರಲ್ಲ ಹಾಸ್ಟೆಲ್ ಬಗ್ಗೆ, ಇದು ತುಂಗಾ ಹಾಸ್ಟೆಲ್ಲು. ಆ್ಯಂಡ್ ನಮ್ಮ ಯೂನಿವರ್ಸಿಟಿ ತುಂಬ ಕೋತಿಗಳಿರ್ತವೆ.
ಏನೇ ಕೋತಿಗಳು
ಕೋತಿಗಳು ನಮ್ಮ ಕೈಯಲ್ಲಿ ಏನಿದ್ರು ಬಿಡೋದಿಲ್ಲ, ಹಂಗೆ ಬಂದು ಕಿತ್ಕೊಂಡು ಹೋಗ್ತವೆ.
ಎಲ್ಲ ಇವಾಗ ಓಡ್ ಬಂದಿದ್ದೇವೆ. ಹೆಂಗ್ ಹೋಗ್ತಿದಾವಲ್ಲ ರೇಷ್ಮಾ.
ಭಯ ಆಗುತ್ತೆ.
ಇಡೀ university ತುಂಬ ಬರೀ ಇದೆ.
ನಾವು ಮನುಷ್ಯರು ಇಷ್ಟಿಲ್ಲ ಇವಾಗ.
ನಾವು ಇಷ್ಟೊತ್ತು ಒಂದು
ಎಲ್ಲ ಹೋಗ್ಬಿಟ್ಟಿದೆ ಅಂತ ಅನ್ಕೊಬಿಟ್ಟಿದ್ದೀನಿ. ಅದಕ್ಕೆ ಬಿಸಿಲು ಬಂದಿದೆ ನೋಡಿ, ರೆಡ್ ಆಗಿಬಿಟ್ಟಿದೆ ಫುಲ್.
ಹ್ಞೂ ಕರ್ಮ ದೇವ್ರೆ.
ನಡಿಯ ಪಾಪ ಅವನು. ಈ ಪಾಪ ಕೈ ಮುರಿದೋಗಿದೆ.
ಪುಟಾಣಿದ್ ಕಣೆ ಇದು.
ಹ್ಮ್.
And finally last day in ಹಾಸ್ಟೆಲಲ್ಲಿ ನಾವು ಊಟ ಮಾಡಿಕೊಂಡು ಆ್ಯಂಡ್ ಬಿಗ್ ಬಾಸ್ ನೋಡ್ಕೊಂಡು full enjoy ಮಾಡ್ತಾ ಇದ್ವಿ, ಎಲ್ಲ ಆಡ್ಕೊಂಡು. ನೋಡಿ ನೀವೇ. ಆ್ಯಂಡ್ ಫೈನಲಿ ಹಾಸ್ಟೆಲ್ಗೆ ಗುಡ್ ಬೈ ಹೇಳೋ ಟೈಮ್ ಬಂತು. ಬಾಯ್ ಬಾಯ್ ಹೇಳಿಬಿಟ್ಟು ಹೊರಟು ಬಂದ್ವಿ.